Sri Paramjyothi Bhagavati ಭಗವಾನರ ಪವಾಡ. ಇದು ಚೆನ್ನೈನ ಶ್ರೀನಿವಾಸುಲು ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ, ನಾವು ಹೋಮಗಳಲ್ಲಿ ಭಾಗವಹಿಸಲು ಪ್ರಾರಂಭಿಸಿದಾಗ ನಮ್ಮ ಕುಟುಂಬವು ತೀವ್ರ ಸಂಕಷ್ಟದಲ್ಲಿತ್ತು. ನಾನು ಕಳೆದ ಹದಿನೆಂಟು ವರ್ಷಗಳಿಂದ ಕೆಲಸ ಮಾಡುತ್ತಿದ್ದ ಒಂದು ವಿದ್ಯುತ್ ಗುತ್ತಿಗೆ ಕಂಪನಿಯಲ್ಲಿನ ಕೆಲಸವನ್ನು ಕಳೆದುಕೊಂಡಿದ್ದೆ. ನನ್ನ ಭವಿಷ್ಯವು ನಾಶವಾಯಿತು ಮತ್ತು ನಿರಾಶಾದಾಯಕವಾಗಿದೆ ಎಂದು ಅನ್ನಿಸುತ್ತಿತ್ತು. ನನಗೆ ಶ್ರೀ ಭಗವಾನರ ದರ್ಶನದಲ್ಲಿ ಭಾಗವಹಿಸುವ ಮತ್ತು ಅವರ ಯಶಸ್ಸಿಗಾಗಿ ಬ್ರೇಕ್ ಥ್ರೂ ಬೋಧನೆಗಳನ್ನು ಕೇಳುವ ಅವಕಾಶವೂ ದೊರಕಿತು. ಆ ದಿನವೇ ನನ್ನ ಹಣೆ ಬರಹವನ್ನು ಮರಳಿ ಬರೆದ ದಿನವಾಯಿತು. Sri Paramjyothi Bhagavati ಭಗವಾನರ ಆಶೀರ್ವಾದ ಮತ್ತು ಮಾರ್ಗದರ್ಶನದಿಂದ ನಾನು ನನ್ನದೇ ಆದ ಸ್ವಂತ ವ್ಯವಹಾರವನ್ನು ಪ್ರಾರಂಭಿಸಿದೆ. ನಾನು ಈ ಹಿಂದೆ ಕೆಲಸ ಮಾಡುತ್ತಿದ್ದ ಕಂಪನಿಯ ಕೆಲವು ಸಹೋದ್ಯೋಗಿಗಳು ನನ್ನ ಜೊತೆ ಸೇರಿದರು. ಆ ವರ್ಷ ಲಾಭದಾಯಕವಾಯಿತು. ನಮಗೆ ಶ್ರೀ ಭಗವಾನರ ವೈಯಕ್ತಿಕ ದರ್ಶನದ ಹಾಗೂ ಹೋಮದಲ್ಲಿ ಭಾಗವಹಿಸುವ ಭಾಗ್ಯ ದೊರಕಿತು. ಅಂದಿನಿಂದ ನಮ್ಮ ಜೀವನಗಳಲ್ಲಿ Sri Paramjyothi Bhagavati ಭಗವಾನರ ಜಾದೂವಿನ ಹಸ್ತದ ಅನುಭವವನ್ನು ನಾವು ಅನುಭವಿಸಲು ಪ್ರಾರಂಭಿಸಿದೆವು. ನಮ್ಮ ವ್ಯವಹಾರದ ವಹಿವಾಟು ಪ್ರತಿ ವರ್ಷವೂ ಗುಣಿಸಲಾರಂಭಿಸಿತು. ನನ್ನ ವ್ಯವಹಾರವನ್ನು ವಿಸ್ತರಿಸಲಾಯಿತು ಮತ್ತು ಶ್ರೀ ಭಗವಾನರ ಮಾರ್ಗದರ್ಶನದಂತೆ ನಾವು ನಮ್ಮ ಮನೆಯನ್ನು ಬದಲಾಯಿಸಿದೆವು. ನಮ್ಮ ಮಕ್ಕಳಿಗೆ ನಾವು ಕೇವಲ ಕನಸು ಕಾಣುವಂತಹ ಚೆನ್ನೈನ ಒಂದು ಅತ್ಯುತ್ತಮ ಶಾಲೆಯಲ್ಲಿ ಪ್ರವೇಶ ದೊರಕಿತು. ಅವರು ತಮ್ಮ ಶಾಲಾ ಜೀವನವನ್ನು ಮುಗಿಸುವವರೆಗೂ ಅಲ್ಲಿನ ಅತಿಯಾದ ಶಾಲಾ ಶುಲ್ಕವನ್ನು ಭರಿಸಲು ಆಶೀರ್ವದಿಸಲಾಯಿತು. ಈಗ ನಮ್ಮ ಮಗಳು ಬಯೋಮೆಡಿಕಲ್ ಸೈನ್ಸ್ನಲ್ಲಿ ಬಿ ಎಸ್ ಸಿ ಓದುತ್ತಿದ್ದಾಳೆ ಮತ್ತು ನಮ್ಮ ಮಗ ಅವನ ಬಿ ಇಯನ್ನು ಎಲೆಕ್ಟ್ರಾನಿಕ್ ಮತ್ತು ಕಂಪ್ಯೂಟರ್ ಇಂಜಿನಿಯರಿಂಗ್ನಲ್ಲಿ ಮಾಡುತ್ತಿದ್ದಾನೆ. ನಾವು ಶಾಶ್ವತ ಸದಸ್ಯರಾಗಿ ಎಲ್ಲ ಹೋಮಗಳಲ್ಲಿ ಭಾಗವಹಿಸಲು ಪ್ರಾರಂಭಿಸಿದೆವು. ನಮ್ಮ ವ್ಯವಹಾರವು ಹೋಮಗಳ ಹೆಚ್ಚುವರಿ ಆಶೀರ್ವಾದದಿಂದ ನಮ್ಮ ವ್ಯವಹಾರವು ಅಭಿವೃದ್ಧಿ ಹೊಂದಿತು. ಶ್ರೀ ಭಗವಾನರ ಮಾರ್ಗದರ್ಶನದಂತೆ ನನ್ನ ಪ್ರಮುಖ ತಂಡದವರು ಅವರ ಸ್ವಂತ ಮನೆ ಹಾಗೂ ಕಾರನ್ನು ಕೊಂಡುಕೊಳ್ಳಲು ನಾನು ಸಹಾಯ ಮಾಡಿದೆ. ಬದಲಾಗಿ ನಮ್ಮೂರ ಮೂರು ರೂಮ್ಗಳ ಎರಡು ಸಾವಿರದ ಆರುನೂರ ಐವತ್ತು ಚದರಡಿಯ ಮೂರುವರೆ ಕೋಟಿ ರೂಪಾಯಿಗಳ ಒಂದು ಪೆಂಟ್ ಹೌಸನ್ನು ಹೊಂದಲು ಆಶೀರ್ವದಿಸಲಾಯಿತು. ಇನ್ನು ಕೆಲವು ಆಸ್ತಿಗಳನ್ನು ಮಾಡಲು ನಮ್ಮನ್ನು ಆಶೀರ್ವದಿಸಲಾಯಿತು. ಈಗ ನಮ್ಮ ಕಂಪನಿಯು ಐನೂರಕ್ಕೂ ಹೆಚ್ಚು ಕೆಲಸಗಾರರನ್ನು ಹೊಂದಿದೆ ಮತ್ತು ನಮ್ಮ ವಾರ್ಷಿಕ ವಹಿವಾಟು ಐವತ್ತು ಕೋಟಿಗಳನ್ನು ಹೊಂದಿದೆ ಹಾಗೂ ಅದು ಒಂದು ಎರಡು ಅಂತಸ್ತಿನ ವಾಣಿಜ್ಯ ಸಂಕೀರ್ಣದಲ್ಲಿ ಕೆಲಸ ಮಾಡುತ್ತಿದೆ. ನಾವು ಎರಡು ಐಷಾರಾಮಿ ಕಾರುಗಳನ್ನು ಹೊಂದಿದ್ದೇವೆ. Sri Paramjyothi Bhagavati ಭಗವಾನರು ನಮ್ಮ ಕುಟುಂಬವನ್ನು ಸಮೃದ್ಧಿಯಿಂದ ಆಶೀರ್ವದಿಸಿದ್ದಾರೆ ಮತ್ತು ನಮ್ಮನ್ನು ಕೋಟ್ಯಾಧಿಪತಿಗಳನ್ನಾಗಿಸಿದ್ದಾರೆ. Sri Paramjyothi Bhagavati ಭಗವಾನರ ದೈವಿಕ ಪಾದಕಮಲಗಳಲ್ಲಿ ನಮ್ಮ ವಿನಮ್ರ ಪ್ರಣಾಮಗಳು. ನಮ್ಮ ಮೇಲೆ ಸುರಿಸಿದ ಅಪಾರ ಪ್ರೀತಿ ಮತ್ತು ಕರುಣೆಗಾಗಿ ನಾನು ಅವರಿಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.